ಇವತ್ತು ವಿಶ್ವ ಪ್ರಕೃತಿ ಸಂರಕ್ಷಣಾ ದಿನ. ಆದರೆ ನಿಮಗೊಂದು ವಿಚಾರ ಗೊತ್ತಾ? ವಿಶ್ವಸಂಸ್ಥೆಯು ಪರಿಸರ ಸಂರಕ್ಷಣೆಗಾಗಿ ಒಂದು ದಿನವನ್ನು ಗೊತ್ತುಪಡಿಸುವ ಸಾವಿರ ಸಾವಿರ ವರ್ಷಗಳಿಗೂ ಮೊದಲೇ ಪರಿಸರ ಸಂರಕ್ಷಣೆ, ಪರಿಸರ ಸಮತೋಲನ, ಹವಾಮಾನ ಚಕ್ರಗಳು, ಮಳೆಯ ವಿದ್ಯಮಾನಗಳು, ಜಲವಿಜ್ಞಾನ ಚಕ್ರ ಮತ್ತು ಸಂಬಂಧಿತ ವಿಷಯಗಳ ಪರಿಕಲ್ಪನೆಯನ್ನು ಭಾರತದ ಪ್ರಾಚೀನ ಗ್ರಂಥಗಳಾದ ವೇದಗಳಲ್ಲಿ ಬರೆಯಲಾಗಿತ್ತು. ವೇದಕಾಲದ ಜನರಲ್ಲಿ ಉನ್ನತ ಮಟ್ಟದ ಜಾಗೃತಿ ಇತ್ತು ಅಂತನ್ನೋದನ್ನು ಸಾಬೀತುಪಡಿಸುವ ಅನೇಕ ಉಲ್ಲೇಖಗಳನ್ನು ಈ ಪುಸ್ತಕಗಳು ಹೊಂದಿವೆ. ಈ ಪಠ್ಯಗಳು ನೈಸರ್ಗಿಕ ಮತ್ತು ಮಾನವಕೃತ ಎರಡೂ ರೀತಿಯ ಪರಿಸರ ನಾಶದ ದುಷ್ಪರಿಣಾಮಗಳ ಸಂಪೂರ್ಣ ವಿವರಗಳನ್ನು ಒಳಗೊಂಡಿವೆ. ಈ ಗ್ರಂಥಗಳು ಪರಿಸರ ರಕ್ಷಣೆಯನ್ನು ದೈವತ್ವದೊಂದಿಗೆ ಸಂಬಂಧಿಸುತ್ತವೆ. ಪರಿಸರ ಅಥವಾ ಪರ್ಯಾವರಣವನ್ನು ಭೂಮಿ ಮತ್ತು ಸ್ವರ್ಗದ ನಡುವೆ ಇರುವ ಸ್ಥಳವೆಂದು ಇಲ್ಲಿ ವ್ಯಕ್ತಪಡಿಸಲಾಗಿದೆ. ಅನೇಕ ಋಗ್ವೇದ ಉಕ್ತಿಗಳು ಪರಿಸರವನ್ನು ದ್ಯಾವ ಪೃಥ್ವಿ ಎಂದು ವಿವರಿಸುತ್ತವೆ. ಅಂದರೆ ಸ್ವರ್ಗ ಮತ್ತು ಭೂಮಿ ಜೊತೆಯಾಗಿರುವುದು ಎಂದರ್ಥ. ಋಗ್ವೇದವು ಮಿತ್ರ, ವರುಣ, ಇಂದ್ರ, ಮರುತ್ಗಳು ಮತ್ತು ಆದಿತ್ಯರಂತಹ ಪ್ರಕೃತಿ ಸಂಬಂಧಿತ ದೇವತೆಗಳ ಬಗ್ಗೆಯೂ ಮಾತನಾಡುತ್ತದೆ. ಮಳೆ, ಸೂರ್ಯ, ನೀರು, ಗಾಳಿ ಮತ್ತು ಕಾಡುಗಳ ದೇವರುಗಳ ಕಾರ್ಯನಿರ್ವಹಣೆಯ ನಡುವಿನ ಸಮತೋಲನವು ಅಭಿವೃದ್ಧಿ ಹೊಂದುವ ಪರಿಸರಕ್ಕೆ ಪೂರ್ವಾಪೇಕ್ಷಿತವಾಗಿದೆ. ನಾಲ್ಕು ಪ್ರಮುಖ ವೇದಗಳಾದ ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತು ಅಥರ್ವವೇದ ಹವಾಮಾನ ಬದಲಾವಣೆಯ ಪರಿಕಲ್ಪನೆಯನ್ನು ಕೂಡ ಗುರುತಿಸಿದ್ದವು. ಅಜಾಗರೂಕ ಮಾನವ ಚಟುವಟಿಕೆಗಳು ಅಸಮತೋಲನಕ್ಕೆ ಕಾರಣವಾಗಬಹುದು ಅಂತ ಅವು ಒತ್ತಿ ಹೇಳುತ್ತವೆ. ಇದು ಋತುಗಳು, ಮಳೆಯ ಮಾದರಿಗಳು, ಬೆಳೆಗಳು, ಸಸ್ಯ ಮತ್ತು ಪ್ರಾಣಿಗಳು ವಾತಾವರಣವನ್ನು ತೊಂದರೆಗೊಳಿಸಬಹುದು ಮತ್ತು ನೀರು, ಗಾಳಿ ಮತ್ತು ಭೂಮಿಯ ಸಂಪನ್ಮೂಲಗಳ ಗುಣಮಟ್ಟವನ್ನು ಹಾನಿಗೊಳಿಸಬಹುದು ಎಂದು ಕೂಡ ಅವು ಹೇಳಿವೆ. ನೈಸರ್ಗಿಕ ಅಂಶಗಳನ್ನು ದೇವರುಗಳೆಂದು ಪರಿಗಣಿಸುವ ಈ ಪಠ್ಯಗಳು ಐದು ಮೂಲಭೂತ ಸ್ಥೂಲ ಅಂಶಗಳ ಆಶೀರ್ವಾದವನ್ನು ಬಯಸುವ ಅನೇಕ ಸ್ತೋತ್ರಗಳನ್ನು ಒಳಗೊಂಡಿವೆ. ಪ್ರಕೃತಿಯ ಪಂಚಮಹಾಭೂತಗಳೆಂದರೆ ಆಕಾಶ, ವಾಯು, ಅಗ್ನಿ, ಅಪಹ ಅಂದರೆ ನೀರು ಮತ್ತು ಪೃಥ್ವಿ. ಪ್ರಾಚೀನ ಜನರು ಪ್ರಕೃತಿಯ ವರಗಳ ಬಗ್ಗೆ ಚಿಂತನಶೀಲರಾಗಿದ್ದರು. ಅವರು ಭೂತಾಯಿಯ ಕಲ್ಪನೆಯನ್ನು ಅರಿತುಕೊಂಡರು ಮತ್ತು ಜೀವನೋಪಾಯಕ್ಕಾಗಿ ಪರಿಸರವನ್ನು ಸಂರಕ್ಷಿಸಿದರು. ಋಷಿಗಳು ಮತ್ತು ಮುನಿಗಳು ಭೂಮಿಯ ಮರುಪೂರಣದ ತತ್ವವನ್ನು ಗೌರವಿಸಿದರು ಮತ್ತು ಅದನ್ನು ಎಂದಿಗೂ ಹಗುರವಾಗಿ ಪರಿಗಣಿಸಲಿಲ್ಲ. ನಮ್ಮ ಈ ಪಾರಂಪರಿಕ ಜ್ಞಾನಕ್ಕೆ ಗೌರವ ಸಲ್ಲಿಸುತ್ತಾ ವಿಶ್ವ ಪ್ರಕೃತಿ ಸಂರಕ್ಷಣಾ ದಿನವನ್ನು ಅರ್ಥಪೂರ್ಣವಾಗಿಸೋಣ.